Hi friends, oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಪ್ರಪಂಚದಲ್ಲಿ ಯುದ್ಧ ಭಯ, ಅದರಲ್ಲೂ ಕೂಡ ಪರಮಾಣು ಯುದ್ಧ ಎಲ್ಲಿ ಪ್ರಾರಂಭವಾಗುತ್ತೋ ಅನ್ನುವಂತಹ ಆತಂಕ ಜಾಸ್ತಿ ಆಗ್ತಾ ಇದೆ. ಇನ್ನು ಈಗಾಗಲೇ ಪ್ರಪಂಚದಲ್ಲಿ ನಡೀತಾ ಇರುವಂತಹ ರಷ್ಯಾ ಯುಕ್ರೇನ್ ಯುದ್ಧ, ಇಸ್ರೇಲ್ ಹಮಾಸ್ ತಲೆನೋವು ಒಂದ್ ಕಡೆ, ಬೇರೆ ಬೇರೆ ದೇಶಗಳ ಆಂತರಿಕ ಕಲಹ, ದಂಗೆ ಸಮಸ್ಯೆ ಇನ್ನೊಂದ್ ಕಡೆ. ನಮ್ಮ ಭಾರತದ ಉದಾಹರಣೆ ತೆಗೆದುಕೊಂಡ್ರೆ ಇಲ್ಲಿ ಜನಾಂಗೀಯ ಹಿಂಸೆ, ರಾಜಕೀಯ ಬಡಿದಾಟ, ಧರ್ಮ ಧರ್ಮಗಳ ನಡುವೆ ಗಲಾಟೆ ನಡೀತಾ ಇರುತ್ತೆ. ಅದರಲ್ಲಿಯೂ ಕೂಡ ಹಿಂದೂ ಮುಸ್ಲಿಂ, ರಾಮ ರಹೀಮ ಕಾಳಗ ಜೋರಾಗೇ ಇದೆ. ಈ ಹಿಂದೆ ರಾಮನ ಜನ್ಮಭೂಮಿಯ ವಿವಾದ ಬಹಳ ದೊಡ್ಡ ಸುದ್ದಿ ಮಾಡಿತ್ತು. ಅದು ಈಗ ಮುಕ್ತಾಯಗೊಂಡಿದ್ದು ರಾಮ ಮಂದಿರ ಜನವರಿಯಲ್ಲಿ ಉದ್ಘಾಟನೆಯಾಗಲಿದೆ. ಇದೀಗ ಕೃಷ್ಣನ ಜನ್ಮಭೂಮಿಯ ವಿಚಾರ ಮುನ್ನೆಲೆಗೆ ಬಂದಿದೆ. ಅದುವೇ ಮಥುರಾದಲ್ಲಿರುವಂತಹ ಶಾಹಿ ಈದ್ಗಾ ಮಸೀದಿ. ಅಲ್ಲಿ ಮೊದಲು Krishna Janma Bhoomi ದೇಗುಲವಿತ್ತು ಅನ್ನೋದನ್ನ ಭಾರತದ ಬಹುಸಂಖ್ಯಾತ ಹಿಂದೂಗಳ ವಾದವಾಗಿದೆ. ಇನ್ನು Aurangzeb ನ ಕಾಲದಲ್ಲಿ ಅಲ್ಲಿದ್ದಂತಹ ದೇಗುಲವನ್ನ ನಾಶ ಮಾಡಿ ಮಸೀದಿಯನ್ನು ನಿರ್ಮಾಣ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಈ ವಿಚಾರ ಈಗ ಕೋರ್ಟ್ ಮೆಟ್ಟಿಲೇರಿದ್ದು, ದೇವಸ್ಥಾನಕ್ಕೆ ಹೊಂದಿಕೊಂಡಿರುವಂತಹ ಶಾಹಿ ಈದ್ಗಾ ಮಸೀದಿಯ ವ್ಯಾಪ್ತಿಯಲ್ಲಿ ನ್ಯಾಯಾಲಯದ ಮೇಲ್ವಿಚಾರಣೆಯಲ್ಲಿ ಸಮೀಕ್ಷೆ ನಡೆಸಬೇಕು ಅಂತ ಅಲಹಾಬಾದ್ High Court ಹೇಳಿದೆ. ಈ ಆದೇಶಕ್ಕೆ ತಡೆ ನೀಡಲು ಸಾಧ್ಯ ಇಲ್ಲ ಎಂಬುದಾಗಿ ಮೇಲ್ಮನವಿಯನ್ನ ವಿಚಾರಣೆ ನಡೆಸಿದಂತಹ ಸುಪ್ರೀಂ ಕೋರ್ಟ್ ಅಭಿಪ್ರಾಯವನ್ನ ಪಟ್ಟಿದೆ. ಹೀಗಾಗಿ ಅಲ್ಲಿ ಸಮೀಕ್ಷೆ ನಡೆಸೋದು ಖಚಿತವಾಗಿದೆ. ಇನ್ನು 17ನೇ ಶತಮಾನದಲ್ಲಿ ಮೊಘಲ್ ಚಕ್ರವರ್ತಿ Aurangzeb ನ ಆಳ್ವಿಕೆಯಲ್ಲಿ ನಿರ್ಮಿಸಲಾದಂತಹ ಈ ಮಸೀದಿಯನ್ನ ಕೃಷ್ಣ ಜನ್ಮಸ್ಥಾನದಲ್ಲಿ ನಿರ್ಮಿಸಲಾಗಿದೆ ಅಂತ ಹೇಳಲಾಗಿದೆ. ಶಾಹಿ ಈದ್ಗಾ ಮಸೀದಿಯ ವಿವಾದ ಕುರಿತು ಮಥುರಾ ಹಾಗೂ ಅಲಹಾಬಾದ್ High Court ನಲ್ಲಿ ಮೊಕದ್ದಮೆಗಳಿವೆ. ಅಂತೆಯೇ ಡಿಸೆಂಬರ್ ಆರಂಭದಲ್ಲಿ ಅಲಹಾಬಾದ್ High Court ಶಾಹಿ ಈದ್ಗಾ ಮಸೀದಿ ಪರಿಶೀಲನೆಗಾಗಿ ಮಾಡಿದ್ದಂತಹ ಮನವಿಯನ್ನ ಒಪ್ಪಿಕೊಂಡಿತ್ತು. ಶಾಹಿ ಮಸೀದಿ ಈದ್ಗಾವನ್ನ ಸ್ಥಳಾಂತರಿಸುವಂತೆ ಕೋರಿ ಹಿಂದೂ ಸೇನಾ ಮುಖ್ಯಸ್ಥರು ಮನವಿಯನ್ನ ಮಾಡಿಕೊಂಡಿದ್ರು. ಶ್ರೀ ಕೃಷ್ಣ ಜನ್ಮಭೂಮಿ ಟ್ರಸ್ಟ್ನ 13.37 ಎಕರೆ ಭೂಮಿಯ ಒಂದು ಭಾಗದಲ್ಲಿ ಮಸೀದಿಯನ್ನು ನಿರ್ಮಿಸಲಾಗಿದೆ ಎಂಬುದು ಅರ್ಜಿದಾರರ ವಾದವಾಗಿದೆ. ಒಟ್ನಲ್ಲಿ ಇದೀಗ ಈ ವಿವಾದ ದಿನದಿಂದ ದಿನಕ್ಕೆ ಕುತೂಹಲವನ್ನ ಮೂಡಿಸ್ತಾ ಇದೆ. ಮುಂದೆ ಏನಾಗಬಹುದು ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಮುಂದೆ ಏನಾಗುತ್ತೆ ಅನ್ನುವಂತಹ ಆತಂಕ ಕೂಡ ಇದೆ. ಒಟ್ನಲ್ಲಿ ಈ ಪ್ರಕರಣ ಏನು, ವಿವಾದದ ಮೂಲ ಏನು ಅನ್ನೋದನ್ನ ನೋಡೋಣ. ಏನಿದು ಕೃಷ್ಣ ಜನ್ಮಭೂಮಿ ಶಾಹಿ ಈದ್ಗಾ ಮಸೀದಿ ವಿವಾದ? ಸ್ನೇಹಿತರೆ, ಮಥುರಾದ ಶಾಹಿ ಈದ್ಗಾ ಮಸೀದಿಯನ್ನ ಮೊಘಲ್ ದೊರೆ Aurangzeb ನ ಆದೇಶದ ಮೇರೆಗೆ ಕೃಷ್ಣ ಜನ್ಮಸ್ಥಾನದಲ್ಲಿ ನಿರ್ಮಿಸಲಾಗಿದೆ. ಭಗವಾನ್ ಕೃಷ್ಣನ ಜನ್ಮಸ್ಥಳದಲ್ಲಿದ್ದಂತಹ ದೇವಾಲಯವನ್ನ ನೆಲಸಮಗೊಳಿಸಿದ ನಂತರ 17ನೇ ಶತಮಾನದ ಮೊಘಲ್ ಆಡಳಿತದ ಅವಧಿಯಲ್ಲಿ ಮಸೀದಿಯನ್ನ ನಿರ್ಮಿಸಲಾಗಿದೆ ಅಂತ ಹೇಳಲಾಗಿದೆ. ಕಳೆದ ವರ್ಷ ಡಿಸೆಂಬರ್ನಲ್ಲಿ ಸ್ಥಳೀಯ ನ್ಯಾಯಾಲಯವು ಪರಿಶೀಲನೆಗೆ ಒಪ್ಪಿಕೊಂಡಿದೆ. ಆದರೆ ಮಸೀದಿಗೆ ಸಂಬಂಧಪಟ್ಟವರು ಹೈಕೋರ್ಟ್ನಲ್ಲಿ ಆಕ್ಷೇಪವನ್ನು ಸಲ್ಲಿಸಿದ್ದಾರೆ. ಇನ್ನು ಕೃಷ್ಣ ಜನ್ಮಭೂಮಿ ಶಾಹಿ ಈದ್ಗಾ ಪ್ರಕರಣವು ಎರಡನೇ ದೇವಾಲಯ ಮಸೀದಿ ವಿವಾದವಾಗಿದೆ. ಸಮೀಕ್ಷೆ ನಡೆಸಲು High Court ಇತ್ತೀಚೆಗೆ ಅನುಮತಿಯನ್ನು ನೀಡಿದೆ. ಶ್ರೀಕೃಷ್ಣ ಜನ್ಮಭೂಮಿ ಮತ್ತು ಶಾಹಿ ಈದ್ಗಾ ಮಸೀದಿಗೆ ಸಂಬಂಧಪಟ್ಟು ಮಥುರಾ ನ್ಯಾಯಾಲಯದಲ್ಲಿ ಈವರೆಗೆ 9 ಪ್ರಕರಣಗಳು ದಾಖಲಾಗಿವೆ. ಕತ್ರ ಕೇಶವ್ ದೇವ್ ದೇವಾಲಯಕ್ಕೆ ಸೇರಿರುವಂತಹ 13.77 ಎಕರೆ ಭೂಮಿಯಿಂದ ಮಸೀದಿಯನ್ನು ತೆರವುಗೊಳಿಸಬೇಕು ಎಂಬುದೇ ಎಲ್ಲಾ ಅರ್ಜಿಗಳಲ್ಲಿರುವಂತಹ ಮನವಿಯಾಗಿದೆ. ಇನ್ನು ಈ ಸಮೀಕ್ಷೆ ಯಾವ ರೀತಿ ಅನ್ನೋದನ್ನ ನೋಡೋಣ. ಮಥುರಾದ ಶಾಹಿ ಈದ್ಗಾ ಮಸೀದಿಯ ಬಗ್ಗೆ ವೈಜ್ಞಾನಿಕ ಸಮೀಕ್ಷೆಗೆ ಅಲಹಾಬಾದ್ High Court ಅನುಮೋದನೆಯನ್ನ ನೀಡಿದೆ. ವಾರಣಾಸಿಯ ಜ್ಞಾನವಾಪಿ ಮಸೀದಿಯಲ್ಲಿ ನಡೆಸಿದ ರೀತಿಯಲ್ಲಿಯೇ ಈ ಸಮೀಕ್ಷೆ ನಡೆಯಲಿದೆ ಅಂತ ನ್ಯಾಯಾಲಯವು ಅಡ್ವೊಕೇಟ್ ಕಮಿಷನರ್ ಅನ್ನ ನೇಮಿಸಿದೆ. ಜೊತೆಗೆ ಶಾಹಿ ಈದ್ಗಾ ಮಸೀದಿ ಸಮೀಕ್ಷೆಗೆ ತಾತ್ವಿಕ ಅನುಮೋದನೆಯನ್ನು ನೀಡಿದೆ. ಸಮೀಕ್ಷೆಗಾಗಿ ವಕೀಲರ ಆಯೋಗದ ವಿಧಾನಗಳನ್ನ ಡಿಸೆಂಬರ್ 18ರಂದು ನಿರ್ಧರಿಸಲಾಗಿದೆ. ಈ ವಿವಾದದ ಮೂಲ ಎಲ್ಲಿದೆ ಅನ್ನೋದನ್ನು ನೋಡೋದಾದ್ರೆ, ಮಥುರಾದಲ್ಲಿನ ಮೊದಲ ದೇವಾಲಯವನ್ನ 2000 ವರ್ಷಗಳ ಹಿಂದೆ ಅಂದ್ರೆ ಕ್ರಿಸ್ತಶಕ 1ನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ ಅನ್ನೋದನ್ನ ನಂಬಲಾಗಿದೆ. ಭಗವಾನ್ ಕೃಷ್ಣನ ಜನ್ಮಸ್ಥಳ ಅಂತ ನಂಬಲಾದಂತಹ ಕೃಷ್ಣ ಜನ್ಮಸ್ಥಾನ ಸ್ಥಳವು ಈ ನಗರಕ್ಕೆ ಭೇಟಿ ನೀಡುವಂತಹ ಯಾತ್ರಾರ್ಥಿಗಳಿಗೆ ಪ್ರಮುಖ ಕೇಂದ್ರವಾಗಿದೆ. ಈ ಜಾಗ ಬೃಹತ್ ಸಂಖ್ಯೆಯಲ್ಲಿ ಭಕ್ತರನ್ನ ಆಕರ್ಷಿಸುತ್ತದೆ. ಕ್ರಿಸ್ತಶಕ 1017 ಅಥವಾ 1018ರಲ್ಲಿ ಪರ್ಷಿಯನ್ ಗಜ್ನಿ ಸಾಮ್ರಾಜ್ಯದ ಗಜ್ನಿ ಮೊಹಮ್ಮದ್ ಮತ್ತು ದೆಹಲಿ ಸುಲ್ತಾನ್ ಸಿಕಂದರ್ ಲೋಧಿ 1458 1517ರ ಆಳ್ವಿಕೆ ಸಮಯದಲ್ಲಿ ಮಥುರಾದ ದೇವಾಲಯಗಳ ಮೇಲೆ ಹಲವಾರು ಬಾರಿ ದಾಳಿ ನಡೆಸಲಾಗಿದೆ. ಆದಾಗ್ಯೂ ಕೂಡ ಅಕ್ಬರನ ಆಳ್ವಿಕೆಯಲ್ಲಿ ಅಂದ್ರೆ 1556 1605ರಲ್ಲಿ ಮಥುರಾದಲ್ಲಿನ ವಿವಿಧ ವೈಷ್ಣವ ಪಂಥಗಳ ದೇವಾಲಯಗಳಿಗೆ ಭೂಮಿ ಮತ್ತು ಕಂದಾಯ ಅನುದಾನಗಳನ್ನು ನೀಡಲಾಗಿದೆ ಅನ್ನೋದನ್ನ ಇತಿಹಾಸಕಾರರು ದಾಖಲಿಸಿದ್ದಾರೆ. ಇನ್ನು ಮೊಘಲ್ ದೊರೆ ಜಹಾಂಗೀರ್ನ ಸಾಮಂತ ರಾಜ್ಯವಾಗಿದ್ದಂತಹ ಓರ್ಚಾ ಸಾಮ್ರಾಜ್ಯದ ರಜಪೂತ ಆಡಳಿತಗಾರ 1618ರಲ್ಲಿ ಕತ್ರಾ ಕೇಶವ್ ದೇವ್ ದೇವಾಲಯವನ್ನು ನಿರ್ಮಿಸಿದ. ಆ ದೇಗುಲದ ಬಗ್ಗೆಯೇ ಈಗ ಹುಡುಕಾಟ ನಡೆದಿದೆ. ಇನ್ನು 1669ರಲ್ಲಿ Aurangzeb ತನ್ನ ಸಾಮ್ರಾಜ್ಯದಾದ್ಯಂತ ಇದ್ದಂತಹ ಎಲ್ಲಾ ಹಿಂದೂ ಶಾಲೆಗಳು ಮತ್ತು ದೇವಾಲಯಗಳನ್ನ ನಾಶಪಡಿಸುವ ಬಗ್ಗೆ ಆದೇಶವನ್ನ ಹೊರಡಿಸಿದ್ದ. ಈ ಫರ್ಮಾನ್ ನೀಡಿದ ವೇಳೆಯಲ್ಲಿಯೇ ಕಾಶಿಯಲ್ಲಿರುವಂತಹ ಕಾಶಿ ವಿಶ್ವನಾಥ ದೇವಾಲಯವನ್ನು ಸಹ ನಾಶಪಡಿಸಿದ್ದ. ಅದೇ ರೀತಿ 1670ರಲ್ಲಿ Aurangzeb ಮಥುರಾದ ದೇಗುಲ ಕೆಡವಿ ಮಸೀದಿಯನ್ನ ಕಟ್ಟಿಸಿದ್ದ. ಇನ್ನು ಬ್ರಿಟಿಷ್ ಆಳ್ವಿಕೆಯಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯು ಕತ್ರ ಕೇಶವ್ ದೇವ್ ಟ್ರಸ್ಟ್ಗೆ 13.37 ಎಕರೆ ಭೂಮಿಯನ್ನ ವಾರಣಾಸಿಯ ಶ್ರೀಮಂತ ಬ್ಯಾಂಕರ್ ರಾಜಾ ಪಟ್ನಿಮಾಲ್ ಅವರಿಗೆ ಹರಾಜು ಹಾಕಿತ್ತು. 13.37 ಎಕರೆ ಭೂಮಿಯಲ್ಲಿ ಶಾಹಿ ಈದ್ಗಾ ಮಸೀದಿಯನ್ನ ಕಟ್ಟಲಾಗಿದೆ ಅಂತ ಹಿಂದೂಗಳು ಹೇಳ್ತಾರೆ. ರಾಜ ಪಟ್ನಿಮಾಲ್ ವಂಶಸ್ಥರು 1944ರಲ್ಲಿ ಕೈಗಾರಿಕೋದ್ಯಮಿ ಜುಗಲ್ ಕಿಶೋರ್ ಬಿರ್ಲಾ ಅವರಿಗೆ ಈ ಭೂಮಿಯನ್ನ ಮಾರಾಟ ಮಾಡಿದ್ರು. ನಂತರ 1951ರಲ್ಲಿ ಬಿರ್ಲಾ ಅವರು ಈ ಸ್ಥಳದಲ್ಲಿ ದೇವಾಲಯವನ್ನು ನಿರ್ಮಿಸಲು ಅನುಕೂಲವಾಗುವಂತೆ ಶ್ರೀ Krishna Janmabhoomi ಟ್ರಸ್ಟ್ ನ ರಚಿಸಿದ್ರು. ದೇವಾಲಯದ ನಿರ್ಮಾಣವು 1953ರಲ್ಲಿ ಪ್ರಾರಂಭವಾಯಿತು ಮತ್ತು 1983ರಲ್ಲಿ ಪೂರ್ಣಗೊಳ್ತು. ನಂತರ ದೇವಾಲಯವು ಶಾಹಿ ಈದ್ಗಾ ಮಸೀದಿಯ ಪಕ್ಕದಲ್ಲಿಯೇ ಬೃಹತ್ ಆಗಿ ನಿರ್ಮಾಣಗೊಂಡಿದೆ. ಇನ್ನು ಈ ಪ್ರಕರಣದ ಕುರಿತು ಯಾವ ರೀತಿಯ ತನಿಖೆ ನಡೆದಿದೆ, ಇದರ ಹಾದಿ ಹೇಗಿದೆ ಅನ್ನೋದನ್ನ ನೋಡೋದಾದ್ರೆ, ಸೆಪ್ಟೆಂಬರ್ 2020ರಲ್ಲಿ ಲಕ್ನೋ ಮೂಲದ ವಕೀಲೆ ರಂಜನಾ ಅಗ್ನಿಹೋತ್ರಿ ಮತ್ತು ಇತರ 6 ಜನರು ಕತ್ರ ಕೇಶವದೇವ್ ದೇವಾಲಯ ಇರುವಂತಹ ಅದೇ ಜಾಗದಲ್ಲಿ ಅಥವಾ ಅದೇ ಒಂದು ಸ್ಥಳದಲ್ಲಿ ಶಾಹಿ ಈದ್ಗಾ ಮಸೀದಿಯ ಸಮೀಕ್ಷೆಯನ್ನು ಕೋರಿ ಅರ್ಜಿಯನ್ನು ಸಲ್ಲಿಸಿದ್ರು. ಕೃಷ್ಣ ಪರಮಾತ್ಮ ಜನಿಸಿದನೆಂದು ನಂಬಲಾದಂತಹ ಜೈಲು ಕಾಗಾಗಾರ್ ಮಸೀದಿಯ ನಿರ್ಮಾಣದ ಕೆಳಗೆ ಇದೆ ಅಂತ ಅರ್ಜಿಯಲ್ಲಿ ವಾದಿಸಲಾಗಿದೆ. 12ನೇ ಶತಮಾನದ ಮಸೀದಿಯನ್ನು ತೆಗೆದುಹಾಕುವಂತೆ ಕೋರಲಾಗಿದೆ. ಇನ್ನು ಅರ್ಜಿದಾರರು ಮಥುರಾ ಮೂಲದವರಲ್ಲ, ಅವರಿಗೆ ಕೇಳುವ ಹಕ್ಕಿಲ್ಲ ಮತ್ತು ಕೃಷ್ಣ ಪರಮಾತ್ಮನ ವಂಶದವರಲ್ಲ ಅಂತ ಅರ್ಜಿಯನ್ನು ತಿರಸ್ಕರಿಸಲಾಗಿತ್ತು. ಶಾಹಿ ಈದ್ಗಾ 1968ರಲ್ಲಿ ರಾಜಿ ಮಾಡಿಕೊಂಡಿದ್ದು, ಇದನ್ನ ನ್ಯಾಯಾಲಯದ ಆದೇಶದ ಮೂಲಕ ಮುಕ್ತಾಯಗೊಳಿಸಲಾಗಿದೆ ಅಂತ ನ್ಯಾಯಾಲಯ ಹೇಳಿತ್ತು. ಮೇ 2022ರಲ್ಲಿ ಮಥುರಾ ಜಿಲ್ಲಾ ನ್ಯಾಯಾಲಯವು ಈ ತೀರ್ಪನ್ನು ರದ್ದುಗೊಳಿಸಿತು. ನಂತರ ಜಿಲ್ಲಾ ನ್ಯಾಯಾಲಯದಲ್ಲಿ ಪರಿಷ್ಕೃತ ಅರ್ಜಿಯನ್ನು ಸಲ್ಲಿಸಲಾಯಿತು. ಇನ್ನು ಈ ವರ್ಷದ ಮೇ ತಿಂಗಳಲ್ಲಿ ಅಲಹಾಬಾದ್ High Court ಮಥುರಾ ನ್ಯಾಯಾಲಯದಲ್ಲಿ ಬಾಕಿ ಇರುವಂತಹ ಶ್ರೀ ಕೃಷ್ಣ ಜನ್ಮಭೂಮಿ ಶಾಹಿ ಈದ್ಗಾ ವಿವಾದಕ್ಕೆ ಸಂಬಂಧಿಸಿದ ಎಲ್ಲಾ ಅರ್ಜಿಯನ್ನು ತನ್ನ ಬಳಿಗೆ ವರ್ಗಾಯಿಸಿಕೊಳ್ತು. ಕೃಷ್ಣ ಜನ್ಮಭೂಮಿ ಶಾಹಿ ಈದ್ಗಾ ಮಸೀದಿ ಆವರಣದ ವೈಜ್ಞಾನಿಕ ಸಮೀಕ್ಷೆ ಅರ್ಜಿಯನ್ನು ಪುರಸ್ಕರಿಸುವಂತೆ ಮಥುರಾ ಸಿವಿಲ್ ನ್ಯಾಯಾಧೀಶರಿಗೆ ನಿರ್ದೇಶನ ನೀಡುವಂತೆ ಕೋರಿ ಶ್ರೀ ಕೃಷ್ಣ ಜನ್ಮಭೂಮಿ ಮುಕ್ತಿ ನಿರ್ಮಾಣ ಟ್ರಸ್ಟ್ ಸಲ್ಲಿಸಿದಂತಹ ರಿಟ್ ಅರ್ಜಿಯನ್ನ ಅಲಹಾಬಾದ್ High Court ಜುಲೈನಲ್ಲಿ ವಜಾಗೊಳಿಸಿತು. ಇನ್ನು ಕೃಷ್ಣ ಜನ್ಮಭೂಮಿಗೆ ಸಂಬಂಧಿಸಿದ ಎಲ್ಲಾ ವಿಷಯಗಳನ್ನ ಒಟ್ಟುಗೂಡಿಸುವಂತೆ ಅಲಹಾಬಾದ್ High Court ನೀಡಿದ ಆದೇಶವನ್ನ ಪ್ರಶ್ನಿಸಿ ಮುಸ್ಲಿಂ ಸಮುದಾಯದವರು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು. 2020ರಿಂದ ಶ್ರೀಕೃಷ್ಣ ಜನ್ಮಭೂಮಿ ಕುರಿತು ಬಗ್ಗೆ ಮಥುರಾ ನ್ಯಾಯಾಲಯಗಳಲ್ಲಿ ಕನಿಷ್ಠ ಒಂದು ಡಜನ್ ಪ್ರಕರಣಗಳು ದಾಖಲಾಗಿವೆ. ಸೆಪ್ಟೆಂಬರ್ನಲ್ಲಿ ಕೃಷ್ಣ ಜನ್ಮಭೂಮಿ ಸ್ಥಳದ ಶಾಹಿ ಈದ್ಗಾ ಮಸೀದಿಯ ವೈಜ್ಞಾನಿಕ ಸಮೀಕ್ಷೆಯನ್ನು ಕೋರಿ ಸಲ್ಲಿಸಿದಂತಹ ಮನವಿಯನ್ನ ಸುಪ್ರೀಂ ಕೋರ್ಟ್ ತಿರಸ್ಕರಿಸಿತು. ಕಳೆದ ವಾರ ಅಲಹಾಬಾದ್ High Court ಸಮೀಕ್ಷೆಗೆ ಅನುಮತಿಯನ್ನು ನೀಡಿತ್ತು. ಮಸೀದಿ ಆವರಣದ ಸಮೀಕ್ಷೆಯ ಮೇಲ್ವಿಚಾರಣೆಗಾಗಿ ವಕೀಲ ಆಯುಕ್ತರನ್ನ ನೇಮಿಸಲು ಒಪ್ಪಿಕೊಳ್ತು. ಇನ್ನು ನ್ಯಾಯಾಲಯದ ಮೇಲ್ವಿಚಾರಣೆಯಲ್ಲಿ ಶಾಹಿ ಈದ್ಗಾದ ಸಮೀಕ್ಷೆಗೆ ಅನುಮತಿ ನೀಡಿದಂತಹ ಅಲಹಾಬಾದ್ High Court ನಿರ್ಧಾರಕ್ಕೆ ತಡೆ ನೀಡುವಂತೆ ಮುಸ್ಲಿಂ ಸಮುದಾಯದವರು ಮಾಡಿದಂತಹ ಮನವಿಯನ್ನ ಸುಪ್ರೀಂ ಕೋರ್ಟ್ ನಿರಾಕರಿಸಿತು. ಆದೇಶವನ್ನ ಮೇಲ್ಮನವಿಯ ಮೂಲಕ ಪ್ರಶ್ನಿಸುವಂತೆ ಹೇಳಿತು. ಒಂದು ರೀತಿಯಲ್ಲಿ ತುಂಬಾ ಗೊಂದಲವನ್ನ ಸೃಷ್ಟಿಸಿರುವಂತಹ ಶಾಹಿ ಈದ್ಗಾ ಮಸೀದಿ ಹಾಗೆ ಕೃಷ್ಣ ಜನ್ಮಭೂಮಿ ಮುಂದೆ ಯಾವ ರೀತಿ ತಿರುವನ್ನ ಪಡೆದುಕೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಅಲ್ಲಿಯವರೆಗೂ ಧನ್ಯವಾದ.